ರಾಜ್ಯದಲ್ಲಿರ್ತಕ್ಕಂತಹ ಪ್ರತಿಯೊಂದು ದೇವಾಲಯಗಳ ಬಗ್ಗೆ ಒಂದು ಚಿಂತನೆ, ನಾವು ಅಂಬೆಗಾಲಿಟ್ಟು ಹಾಕುವ ಹೆಜ್ಜೆಯನ್ನ ಜೋಪಾನವಾಗಿ ಹಾಕಬೇಕು ಅಂತಕ್ಕಂತಹ ಆ ನುಡಿಮುತ್ತು ತಂದೆ ತಾಯಿಯಿಂದಲೇ ಬರಬೇಕಾಗಿದೆ. ಹಾಗಾಗಿ ಪ್ಲಾಸ್ಟಿಕ್ಕಲ್ಲಿರ್ತಕ್ಕಂಥ ವಿಷಕಾರಿ ಅಂಶ ಏನು ಎಂಬತಕ್ಕಂಥದ್ದನ್ನು ಜ್ಞಾನಿಗಳು ಬಹಳಷ್ಟು ವಿಶೇಷವಾಗಿ ಇದನ್ನು ಹೇಳಿದ್ದಾರೆ. ಈಗಾಗಲೇ ಅದರ ಬಗ್ಗೆ ರಾಜ್ಯದಾದ್ಯಂತ ಅದರ ಬಗ್ಗೆ ನಡೀತಾ ಇದೆ, ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಆದರೂ ನಮ್ಮಲ್ಲಿ ಇನ್ನೂ ಅದನ್ನು ಬಿಟ್ಟು ಹೊರಗಡೆ ಬರ್ಲಿಕ್ಕೆ ಆಗದಂತ ಪರಿಸ್ಥಿತಿಯಲ್ಲೇ ನಾವಿದ್ದೇವೆ. ಬೆಳಗ್ಗೆ ಪ್ರಾರಂಭವಾಗ್ತಕ್ಕಂಥದ್ದು ಹಾಲ್ ಪಾಕೆಟ್. ಹಾಲ್ ಪಾಕೆಟ್ ಅನ್ನ ಬಿಟ್ಟು ನಾವು ಹೇಗೆ ಆಚೆ ಬರೋದು? ಇದು ಒಂದು ಭಾಗ. ತಾಯಿ ತನ್ನ ಎದೆ ಹಾಲನ್ನ 3 ತಿಂಗಳು ಮಗುಗೆ ಉಣಬಡಿಸಿದ ನಂತರ ಈ ಪಾಕೆಟ್ ಹಾಲೇ ಕುಡಿಸೋದು. ಈ ಪಾಕೆಟ್ ಹಾಲು ಶುರುವಾಯಿತು ಅಂದ್ರೆ ಅಲ್ಲೇ ಮಗು ವಿಷ ಕೊಟ್ಟಂಗಾಗಲ್ವಾ? ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ಇದು ಸರ್ಕಾರನು ಚಿಂತನೆ ಮಾಡಬೇಕು. ಇದಾದ್ರೆ ದೇವಸ್ಥಾನಕ್ಕೆ ನಾವು ಬರ್ತಿದ್ದೀವಿ, ಪೂಜಾ ಸಲಕರಣೆಗಳು, ಪೂಜಾ ವ್ಯವಸ್ಥೆಗಳು ಎಲ್ಲವೂ ಸರಿಯೇ, ಒಪ್ಕೊಳ್ಳೋಣ. ಒಂದಷ್ಟು ಬಡ ದೇವಸ್ಥಾನಗಳ ಬಗ್ಗೆ ಚಿಂತನೆ ಮಾಡೋಣ. ಶ್ರೀಮಂತಿಗೆ ದೇವಸ್ಥಾನದ ಬಗ್ಗೆ ಆಲೋಚನೆ ಮಾಡಿದ್ರೆ ಅಲ್ಲಿ ವ್ಯವಸ್ಥೆಗಳು ನಾವು ನೋಡ್ಕೋಬಹುದು. ಆದ್ರೆ ಬಡ ದೇವಸ್ಥಾನಗಳನ್ನು ಒಂದಷ್ಟು ಗುರುತಿಸ್ ತಗೊಂಡು ಅದರಲ್ಲಿ ಇರ್ತಕ್ಕಂಥ ನ್ಯೂನತೆಗಳನ್ನು ಈಗ ನಾವೇ ಸರಿಪಡಿಸಬೇಕಾಗಿದೆ. ಅದಕ್ಕಾಗಿ ಅಲ್ಲಿರ್ತಕ್ಕಂಥ ಪ್ಲಾಸ್ಟಿಕ್ ಬಕೆಟನ್ನು ಪಕ್ಕಕ್ಕೆ ಇಡಬೇಕು, ಪ್ಲಾಸ್ಟಿಕ್ ಬಿಂದಿಗೆ ಪಕ್ಕದಲ್ಲಿ ಇಡಬೇಕು. ಇವತ್ತಿಗೂ ಆ ಪ್ಲಾಸ್ಟಿಕ್ ಬಿಂದಿಗೆಗಳೆಲ್ಲ ನೀರು ಒಯ್ದು ಅದನ್ನು ಅಭಿಷೇಕ ಮಾಡ್ತಿರ್ತಕ್ಕಂಥದ್ದನ್ನು ನಾವು ಎಷ್ಟೋ ಕಡೆ ನೋಡಿದ್ದೇವೆ. ಅದಕ್ಕೋಸ್ಕರ ಅಂತಹ ಕಡೆ ಬಂದಾಗ ಒಂದಷ್ಟು ಜನಗಳ ಸಹಾಯ ತೆಗೆದುಕೊಂಡು ಒಂದು ಸ್ಟೀಲ್ ಬಿಂದಿಗೆ, ಒಂದು ಅಥವಾ ಒಂದು ಹಿತ್ತಾಳೆ ಬಿಂದಿಗೆ, ಒಂದು ಹಿತ್ತಾಳೆ ಬಕೆಟು ಅಲ್ಲಿ ಕೊಡುವಂಥ ಪ್ರಕ್ರಿಯೆ ಆಗಬೇಕು. ಇನ್ನು ಪೂಜೆಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥವ್ರು ಹಣ್ಣು ಕಾಯಿ ಬಿಟ್ಟರು ಪರವಾಗಿಲ್ಲ, ಕರ್ಪೂರ ಬೇಕು ಅಂತ. ಯಾಕೆಂದ್ರೆ ಆ ಜ್ಯೋತಿ ಬೆಳಗಿದಾಗ ಅದರ ಆನಂದ ಎಂಥವ್ರಿಗಾದ್ರೂ ಬರುತ್ತೆ. ಹಣ್ಣು ಕಾಯಿ ನೈವೇದ್ಯ ಮಾಡಿದಾಗ ನಿಮಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ, ಆದರೆ ದೇವರಿಗೆ ಆರತಿ ಮಾಡುವಾಗ ಮಾತ್ರ ಆ ಕರ್ಪೂರ ಬೇಕು ಅಲ್ವಾ? ಇದು ಬಹಳ ಮುಖ್ಯವಾಗಿರುವಂತಹ ಅಂಶಗಳು. ಆ ಕರ್ಪೂರ ಬರ್ತಕ್ಕಂಥದ್ದೇ ಪ್ಲಾಸ್ಟಿಕ್ ಅಲ್ಲಿ, ಅದನ್ನು ಹೇಗೆ ನಾವು ಸರಿಪಡಿಸಬಹುದು? ಈ ಚಿಂತನೆಗಳೆಲ್ಲ ಮಾಡಲಿಕ್ಕೆ ಹೊರಟಿರೋದು ಬಹಳ ಸಂತೋಷ. ಆದರೆ ಅಯೋಧ್ಯ ಬಗ್ಗೆ ಆಲೋಚನೆ ಮಾಡೋದಾದರೆ, ಪ್ರಸ್ತುತ ಅಯೋಧ್ಯ ಮಹಾನಗರದಲ್ಲಿ ಆ ಒಂದು ವಿಶೇಷವಾದಂಥ ರಾಜರ ಒಂದು ಮನೆತನಕ್ಕೆ ಬಂದಂಥದ್ದು. ಇವತ್ತು ಅಯೋಧ್ಯದಲ್ಲಿ ದೇವಸ್ಥಾನ ಅದೊಂದು ರಾಜ್ಯಸಭಾ ಅಥವಾ ರಾಜ್ಯದಲ್ಲಿರ್ತಕ್ಕಂಥ ಒಂದು ರಾಜಮಂಟಪ ಅಂತಲೇ ಹೇಳ್ಬೋದು. ಆ ರಾಜಮಂಟಪದಲ್ಲಿ ಪ್ರಭು ಶ್ರೀರಾಮಚಂದ್ರ ಕೂತ್ಕೊಂಡು ಮುಂದೆ ನಮಗೆ ಇದು ಶ್ರೀರಾಮರಾಜ್ಯವಾಗಬೇಕು, ಆ ರಾಮರಾಜ್ಯದ ಕಲ್ಪನೆಯಲ್ಲಿ ನಾವು ನೀವೆಲ್ಲರೂ ಇದ್ದೇವೆ. ಅಲ್ಲಿ ಒಂದು ಹಿಂದೂ ಇಷ್ಟು ದಿವಸಕ್ಕಿನ್ನ ಈ ಮುಂಬರ್ತಕ್ಕಂತಹ ದಿನಗಳಲ್ಲಿ ಅಯೋಧ್ಯ ನಗರವಾಸಿ ಶ್ರೀರಾಮಚಂದ್ರನ ಒಂದು ಆಳ್ವಿಕೆಯಾಗಿ ಎಲ್ಲರೂ ಒಬ್ಬ ಪ್ರಭು ಶ್ರೀರಾಮಚಂದ್ರ ರಾಜನಿದ್ದಾನೆ, ಆತನ ಮುಂದೆ ನಾವು ತಲೆಬಗ್ಸಿ ನಿಲ್ಲಬೇಕು ಎಂಬತಕ್ಕಂಥ ಚಿಂತನೆಯಲ್ಲಿ ನಮ್ಮ ಹಿಂದೂಗಳು ಮುಂದೆ ನಡೆದ್ರೆ ಇದೆಲ್ಲವೂ ತನಗೆ ತಾನಾ ಪಕ್ಕಕ್ಕೆ ಹೊರಟೋಗ್ಬಿಡುತ್ತೆ. ಯಾಕೆಂದ್ರೆ ಇಷ್ಟು ದಿನ ಇಲ್ಲಿವರೆಗೂ ಯಾರೊಬ್ಬರಿಗೂ ಆದ್ಯತೆ ಇಲ್ಲ, ಯಾರೊಬ್ಬರ ಒಳಗಡೆ ಇರ್ತಕ್ಕಂತಹ ಆ ನ್ಯೂನ್ಯತೆ ಬಗ್ಗೆ ಎರಡು ಧ್ವನಿ ಎತ್ತಬೇಕು ಅವಕಾಶ ಇಲ್ಲ. ಎಷ್ಟೋ ದಿವಸ ರಾಯರು ದೇವಸ್ಥಾನದ ಅರ್ಚಕ ವೃತ್ತಿ ಮಾಡಿಕೊಂಡು ತನ್ನೊಳಗಿರ್ತಕ್ಕಂತಹ ವಿದ್ಯೆಯನ್ನ ಹೊರಗಡೆ ತೆಗೆದು ಸಭೆಯಲ್ಲಿ ಸಮಾರಂಭದಲ್ಲಿ ಅದನ್ನು ತೆಗೆದಿಟ್ಟು ಇಟ್ಟಾಗ ಅವ್ರನ್ನ ಹುಚ್ಚರು ಹೊಂದಿದ್ದು ಉಂಟು.
ಅದಾದ ನಂತರ ಒಂದು ಸ್ಥಾನಮಾನ ಸಿಕ್ಕಿ ಇವತ್ತಿಂಥದ್ದೊಂದು ವೇದಿಕೆ ಸಿಕ್ಕಿ, ಈ ವೇದಿಕೆ ಮುಖಾಂತರ ಅವರು ಹೊರಗಡೆ ನನ್ನೊಳಗೆ ಇಂಥದ್ದೊಂದು ಸಮಸ್ಯೆ, ಈ ನೋವು ನನಗೆ ಬಾಧಿಸ್ತಾ ಇದೆ, ಈ ಪ್ಲಾಸ್ಟಿಕ್ಕನ್ನು ಮುಕ್ತ ಮಾಡಬೇಕು ಎಂಬತಕ್ಕಂಥ ಛಲ ಹಠದಿಂದ ಇವತ್ತು ರಾಜ್ಯ ಹೊರ ರಾಜ್ಯಗಳಲ್ಲೂ ಅವರು ಕಾಲಿಟ್ಟಿದ್ದಾರೆ. ಹಾಗೆ ಇಂತಹ ಒಂದು ವೇದಿಕೆ ಸೃಷ್ಟಿಯಾಗಿದ್ದೇ ಒಂದು ಸಂತೋಷ. ಈ ಸಂತೋಷವಾಗಿರ್ತಕ್ಕಂಥ ಈ ಶುಭಗಳಿಗೆಯಲ್ಲಿ ಎಲ್ಲವೂ ಇಷ್ಟಕ್ಕೆ ಆಗುತ್ತೆ ಅಂತಲ್ಲ, ಆದರೆ ಎಲ್ಲರ ಚಿತ್ತ ಅಯೋಧ್ಯ ಅಂತ. ಆ ಅಯೋಧ್ಯ ಮಹಾನಗರವನ್ನು ನಾವು ಪೂಜೆ ಸಾಮಾನು ತೆಗೆದುಕೊಂಡು ಹೋಗಿ ಪೂಜೆ ಮಾಡಿಸ್ತೀವಿ ಅನ್ನೋದಕ್ಕಿಂತ ಆ ಪ್ರಭು ಶ್ರೀರಾಮಚಂದ್ರನ ಸುಂದರವಾದಂಥ ದೃಶ್ಯವನ್ನು ಕಣ್ತುಂಬಿಸ್ಕೊಂಡು ದೇವ್ರ ಮುಂದೆ ನಿಂತಾಗ ಕಣ್ಮುಚ್ಕೊಂಡು ಭಗವಂತ ನನ್ನ ಕಾಪಾಡಪ್ಪ ಅನ್ನದಿರ ಭಗವಂತನ ಕಣ್ತುಂಬ ದರ್ಶನ ಮಾಡಿ ಅದ್ಭುತವಾದಂಥ ಆ ಅರಮನೆಯನ್ನು ನೋಡಿ, ಅರಮನೆಯಲ್ಲಿರ್ತಕ್ಕಂಥ ರಾಮದೇವರನ್ನ ನೋಡಿಕೊಂಡು ಅಲ್ಲಿ ಕೊಡೋ ಮಹಾಪ್ರಸಾದ ತಗೊಂಡು ಬಂದರೆ ಸಾಕು ಅಂತ ನನಗನ್ಸುತ್ತೆ. ಹಾಗೆ ಹೋಗುವಂಥ ಪ್ರತಿಯೊಬ್ಬ ಯಾತ್ರಿಕರು ನೀರಿಗಾಗಿ ಇಲ್ಲಿಂದ ಬಾಟ್ಲು ತಗೊಂಡು ಹೋಗೋ ಅವಶ್ಯಕತೆ ಇಲ್ಲ. ಮೊದಲು ವಾಟರ್ ಬಾಟ್ಲು ನೋಡಿ, ನಾವು ಒಂದು ಕಡೆ ಬೇಕು ಅಂತೀವಿ, ಇನ್ನೊಂದು ಕಡೆ ಅದಕ್ಕೆ ನಾವು ಮೊರೆ ಹೋಗ್ತಾ ಇದ್ದೀವಿ. ಈ ನೀರಿನ ಬಾಟ್ಲನ್ನ ಆದಷ್ಟು ತ್ಯಜಿಸಿ, ತಿರುಮಲ ತಿರುಪತಿನಲ್ಲೂ ಸಹಿತ ಇವತ್ತಿನ ದಿವಸ ಗಾಜಿನ ಬಾಟ್ಲನ್ನೇ ಒಂದು ರೂಢಿ ತಂದಿದ್ದಾರೆ, ಅದು ಬಹಳ ಸಂತೋಷ. ಇಂತಹದ್ದನ್ನಾದರೂ ಬರಲಿ, ಅಥವಾ ಅಲ್ಲಿರುವಂಥದ್ದು ಮನುಷ್ಯ ಸಾವು ಅವನು ಕೊಟ್ಟಾಗ ಬರುವಂಥದ್ದು, ನನಗೆ ಬೇಕು ಅಂದಾಗ ಬರೋದಿಲ್ಲ. ಹುಟ್ಟು ಸಾವು ಅವನು ನಿಶ್ಚಿತವಾಗಿ ಬರೆದು ಕಳಿಸಿರ್ತಾನೆ. ತಾಯಿ ಗರ್ಭದಿಂದ ಬರಬೇಕಾದ್ರೇ ನಿನ್ನ ಸಾವು ಹೀಗೆ ಅಂತ ಬರೆದಿರ್ತಾನೆ. ಹೀಗಿರ್ಬೇಕಾದ್ರೆ ನನ್ನ ಪ್ರಾಣಕ್ಕೆ ಇಂತಹದ್ದೇ ಒಂದು ಅಮೂಲ್ಯವಾಗಿರ್ತಕ್ಕಂಥದ್ದು ಒಂದು ಬಿಸ್ಲರಿ ವಾಟರ್ ಅಂತಾಗ್ಲಿ, ಅಥವಾ ಇನ್ನೊಂದು ಬಾಟ್ಲ್ ಅಂತಾಗ್ಲಿ, ಮತ್ತೊಂದು ಬಾಟ್ಲಾಗ್ಲಿ, ಟಾಟಾ ಆಗಲಿ, ಇಂಡಿಕಾ ಆಗಲಿ, ಅದು ಯಾವ ಬಾಟ್ಲು ಬೇಡ. ಅಲ್ಲಿ ಏನು ನೀರಿದೆ ಆ ಪ್ರಕೃತಿಯಲ್ಲಿ, ಹಿಂದೆಲ್ಲ ಮನುಷ್ಯರು ಪ್ರತಿಯೊಬ್ಬರು ಕೆರೆ ಬಾವಿಗಳಲ್ಲಿ ನೀರು ಕುಡಿದು ಆನಂದವಾಗಿದ್ದಾರೆ. ಆದರೆ ಇವತ್ತು ನಮ್ಮಲ್ಲಿ ಸ್ವಚ್ಛತೆ ಕಾಪಾಡೋದಕ್ಕೋಸ್ಕರ ಏನೋ ನಮ್ಮದು ಒಂದು ಹೈಯರ್ ಎಂಡ್ ಬಗ್ಗೆ ಚಿಂತನೆ ಮಾಡ್ತಾ ಬಾಟ್ಲಲ್ಲಿರೋ ನೀರು ಅಪೇಕ್ಷೆ ತಗೊಳ್ತಾ ಇದೀವಿ. ಆ ಬಾಟ್ಲಲ್ಲಿರೋ ನೀರು ನಮ್ಮ ಕ್ಯಾನ್ಸರ್ ಬರ್ಸುತ್ತೆ ಅನ್ನೋ ಚಿಂತನೆ ನಾವು ಮಾಡ್ತಾ ಇಲ್ಲ. ಅದಕ್ಕಾಗಿ ಅಲ್ಲಿ ಅದನ್ನು ಮುಕ್ತ ಮಾಡಿ ಯಾರು ಬಾಟ್ಲ್ ನೀರು ತೆಗೆದುಕೊಂಡು ಹೋಗೋದೇ ಬೇಡ. ಅಯೋಧ್ಯೆಯಲ್ಲಿರ್ತಕ್ಕಂಥ ನೀರು ಅಲ್ಲಿ ಏನು ತೀರ್ಥವಾಗಿ ಕೊಡ್ತಾರೋ, ಏನು ಕುಡಿಲಿಕ್ಕೆ ಅಂಶ ನೀರಿರುತ್ತೋ ಅದನ್ನೇ ಸ್ವಾಗತಿಸೋದು, ಇದು ಬಹಳ ಒಳ್ಳೇದು ಅಂತ ನಂಗೆ ಅನ್ಸುತ್ತೆ. ಎಷ್ಟೋ ಜನ ತನ್ನ ಪ್ರಾಣವನ್ನು ತೆತ್ತಿ ಬೈಸ್ಕೊಂಡು ಮನೆ ಮಠ ಬಿಟ್ಟು ಹೆಂಡತಿ ಮಕ್ಕಳನ್ನು ಬಿಟ್ಟು ನಿನಗೇನು ಮಾಡೋ ಕೆಲಸ ಇಲ್ವಾ ಅನ್ನಿಸ್ಕೊಂಡು ಇಷ್ಟೆಲ್ಲ ಆದರೂ ಹೋಗಿ ಅಯೋಧ್ಯೆ ಅಲ್ಲಿ ನಿಂತು ಹೋರಾಡಿ ಪುನಃ ಅಲ್ಲಿಂದ ಬಂದರೋ ಇಲ್ವೋ ಗೊತ್ತಿಲ್ಲ. ಆದರೆ ಅದೃಷ್ಟ ಇವತ್ತೆಂಥ ಒಂದು ಸೌಭಾಗ್ಯ. ನಿಜಕ್ಕೂ ಹೇಳಬೇಕಂದ್ರೆ ಪ್ರತಿನಿತ್ಯ ನನ್ನ ನೇರ ಪ್ರಸಾರದಲ್ಲಿ ಅಯೋಧ್ಯ ನಗರವಾಸಿ ಶ್ರೀರಾಮಚಂದ್ರನ ಬಗ್ಗೆ ಮಾತಾಡುವಾಗ ನನ್ನ ರೋಮ ರೋಮ ಸಹಿತ ರಾಮನಾಮವನ್ನು ಪಠನೆ ಮಾಡ್ತಾ ಹನುಮನೊಂದಿಗೆ ಹನುಮ ಹೇಗೆ ನಮ್ಮ karnataka ದಲ್ಲಿ ಹುಟ್ಟಿರ್ತಕ್ಕಂಥ ಹನುಮ ಇಲ್ಲಿಂದ ಅಯೋಧ್ಯ ನಗರವಾಸಿ ಶ್ರೀರಾಮಚಂದ್ರನ ಪಾದಸೇವೆಗಾಗಿ ಹೊರಟನು, ಅದೇ ಪ್ರಕಾರ ನಮ್ಮ ನಿಮ್ಮೆಲ್ಲರಿಗೂ ಸಿಕ್ಕಂಥ ಒಂದು ಸುವರ್ಣ ಅವಕಾಶ ಅಯೋಧ್ಯ ನಗರವಾಸಿ ಶ್ರೀರಾಮಚಂದ್ರನ ಪ್ರತಿನಿತ್ಯ ರಾಮನಾಮವನ್ನು ಪಠನೆ ಮಾಡ್ತಾ ರಾಮರ ಬಗ್ಗೆ ಆರಾಧನೆ ಮಾಡಿದ್ರೆ ಅಟ್ಲೀಸ್ಟ್ ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಾದರೂ ನಮ್ಮ ಹುಟ್ಟಿರ್ತಕ್ಕಂಥ ಮಕ್ಕಳಿಗೊಂದು ಸಂಸ್ಕಾರದ ಪಾಠವನ್ನು ಅರಸಿ, ಆ ಪ್ರಭು ಶ್ರೀರಾಮಚಂದ್ರ ರಾಜರೊಬ್ಬ ಇದ್ದ, ಆತ ತನ್ನ ತಂದೆ ತಾಯಿ ಇಂತಹ ಒಂದು ಗೌರವ ಕೊಡ್ತಾ ಇದ್ದ, ಅಂತಹ ಒಂದು ಗೌರವವನ್ನು ಕೊಡುವಂಥದ್ದಾಗ್ಲಿ ಅಂತ ಹೇಳಿ ಆ ಮಕ್ಕಳಿಗೆ ಸರಿಯಾದ ತಿಳುವಳಿಕೆ ಪಾಠ ಹೇಳಿದ್ರೆ ಅದಕ್ಕಿನ್ನ ಮತ್ತೊಂದು ರಾಜ್ಯ ಇಲ್ಲ.
ಅದಕ್ಕಾಗಿ ಪ್ರತಿನಿತ್ಯದ ಕಾರ್ಯಕ್ರಮದ ನಾನು ಹೇಳುವುದು ಇಷ್ಟೇ, ಜಗದಪ್ಪಿದರ ಮುಂದೆ ಪಾರ್ವತಿ ಪರಮೇಶ್ವರು, ತಂದೆ ತಾಯಿಗಿನ್ನ ದೊಡ್ಡವರಿಲ್ಲ. ಆದರೆ ತಂದೆ ತಾಯಿ ಸರಿಯಾದ ಪಾಠ ಪ್ರವಚನ ಮಾಡ್ತಾ ಇಲ್ಲ. ಎಲ್ಲರೂ ಮಕ್ಕಳ ಕೈಲಿ ಒಂದು ಮೊಬೈಲ್ ಕೊಟ್ಟು ನಿನ್ನ ಪ್ರಪಂಚ ನೀನು ನೋಡ್ಕೊ ಅಂತ ಬಿಟ್ಟು ನನ್ನ ಪ್ರಪಂಚಕ್ಕೆ ನಾನು ಹೋಗ್ತಾ ಇದ್ದೇನೆ. ಇದು ತಪ್ಪಾಗ್ತಾ ಇದೆ. ಬೇಕು ಮೊಬೈಲು, ಅದು ಎಷ್ಟು ಬೇಕೋ ಅಷ್ಟೇ ಬೇಕು. ಹಾಗೆ ಬಂದರೆ ಮಾತ್ರ ಚಿಂತನೆ. ನಮ್ಮ ತಗೊಂಡೋಗುವಂಥ ಬ್ಯಾಗ್ ಬಗ್ಗೆ ಚಿಂತನೆ ಮಾಡ್ತಿದ್ದೀವಿ, ಮೊಬೈಲ್ಗೆ ಹಾಕಿರೋ ಪ್ಲಾಸ್ಟಿಕ್ ಅವ್ರ ಬಗ್ಗೆ ನಾವು ಚಿಂತನೆ ಮಾಡ್ತಿಲ್ಲ. ಕೈಲಿ ಹಿಡಿದು ಹಿಡಿದು ಬೆವರು ಬಂದು ಅದು ಒಂದು ರೋಗಕ್ಕೆ ಕಾರಣ ಆಗ್ತಾ ಇದೆ. ಹಾಗಾಗಿ ಇದನ್ನು ಎಲ್ಲಿಂದ ಹೇಗೆ ಸುಡಬೇಕು, ಹೇಗೆ ದೂರ ಮಾಡಬೇಕು, ಆ ರಾಕ್ಷಸ ಬದುಕನ್ನು ಹೇಗೆ ಅದನ್ನು ಸುಟ್ಟು ಭಸ್ಮ ಮಾಡಬೇಕು. ರಾವಣಾಸುರ ವಿದ್ಯಾವಂತ, ಜ್ಞಾನವಂತ, ಬುದ್ಧಿವಂತ, ಅಪಾರವಾದಂತಹ ವಿದ್ಯೆ, ವೇದ ಪಂಡಿತ, ಅಂತಹವನಲ್ಲಿದ್ದಂಥ ದುಶ್ಚಟವನ್ನ, ದುಷ್ಟಗುಣವನ್ನು ಹೊಡಿಲಿಕ್ಕೆ ram ಎದ್ದ. ಹಾಗೆ ಇದನ್ನ ಸಂಹಾರ ಮಾಡಲಿಕ್ಕೆ ಬಹುಶಃ ಇನ್ನೆಷ್ಟು ಜನ ಎದ್ದೇಳಬೇಕು, ಇದಕ್ಕೆ ಇನ್ನಷ್ಟು ದಿನ ಬೇಕು. ಆದರೆ ಇದು ಅಡಿಗಲ್ಲು, ಇದೊಂದು ಪೂಜೆ ಮಾಡಿ ಇವತ್ತು ಪ್ರಾರಂಭ ಮಾಡಿದ್ದೀರಲ್ಲ, ಇದು ಬಹಳ ಸಂತೋಷ. ಇದಕ್ಕೆ ಒಳ್ಳೆ ಮುಹೂರ್ತ ಬರುತ್ತೆ. ಸದ್ಯದಲ್ಲೇ ಇದನ್ನು ಆದಷ್ಟು ನಾಶ ಮಾಡುವಂತಹದ್ದು ಕೈಗಳು ಇನ್ನಷ್ಟು ಕೈ ಜೋಡಿಸುವಂಥದ್ದಾಗಲಿ. ಹಿಂದೆ ಶಿಕ್ಷಣ ಕಾಲ ಹೇಗಿತ್ತಪ್ಪ ಅಂದರೆ, ಒಂದು ಮಗುವಿನ ಜೀವನ ಹೇಗೆ, ಮಗು ಮುಂದೆ ಹೇಗೆ ಬೆಳೀಬೇಕು, ಅದರ ಮುಂದಿನ ರೂಪುರೇಷೆ ಏನು ಅಂತ ಗುರು ತೀರ್ಮಾನ ಮಾಡ್ತಾ ಇದ್ರು. ಬರೀ ಜನ್ಮ ಕೊಟ್ಟರೆ ಸಾಲದು, ಒಳ್ಳೆ ಸಂಸ್ಕಾರವಂತ ಗುರು ಹತ್ರನೇ ಮಕ್ಕಳನ್ನು ಕಳಿಸ್ಬೇಕು ಪಾಠಕ್ಕೆ ಅನ್ನೋದಿತ್ತು. ಆದ್ರೆ ಇವತ್ತಿನ ಪರಿಸ್ಥಿತಿ ಏನಾಗ್ಬಿಟ್ಟಿದೆ, ಗುರುಗಳು ದೆಬ್ಬೆ ಹಿಡ್ಕೊಂಡು ಏನಾದ್ರು ಮಗುಗೆ ಒಂದು ಏಟು ಹೊಡೆದ ತಕ್ಷಣ ಫಸ್ಟು ಆ ಏರಿಯಾ ಕೌನ್ಸಿಲರು, MLAನೋ ಅವನ್ನ ಗುರುತು ಮಾಡಿ ಫಸ್ಟ್ ಆ ಶಿಕ್ಷಕನ್ನ ಅವನ್ನ ಅನಾಮತ್ ಮಾಡಬೇಕು, ಅವನ್ನ ಕಳಿಸ್ಬೇಕು, ಆ ಸ್ಕೂಲಿಂದ ಕಿತ್ತಾಕ್ಬಿಡ್ಬೇಕು. ಇಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ನಾವು ಇವತ್ತಿನ ದಿವಸ ಅಂತಹ ಪುಣ್ಯಕ್ಷೇತ್ರಕ್ಕೆ, ತೀರ್ಥಕ್ಷೇತ್ರಕ್ಕೆ ಹೋದಾಗ ಶಾಂಪೂಯಿಂದ ತಲೆ ತೊಳ್ಕೊಂಡು ಅಲ್ಲಿ ನಾವು ಏನೋ ತಲೆ ಕೂದಲಿಂದ ಇನ್ನಷ್ಟು ನಾವು ಅದ್ಧೂರಿಯಾಗಿ ನೋಡೋದಕ್ಕಿಂತ ಒಂದು ತೀರ್ಮಾನ ಮಾಡಬೇಕು. ಅದು ತೀರ್ಥ ಜಲ. ತೀರ್ಥ ಜಲವಾದ್ರಿಂದ ಈ ಪುಣ್ಯಕ್ಷೇತ್ರದಲ್ಲಿ ಈ ಸೋಪು ಶಾಂಪೂ ಹಾಕಬಾರದು ಅನ್ನೋದು ಒಂದು ತೀರ್ಮಾನಕ್ಕೆ ಬರಬೇಕಾಗತ್ತೆ. ಆಗ ನಿಮ್ಮ ಮಾತಿಗೆ ಸರಿ ಅಂತ ಒಂದು ಉತ್ತರ ಸಿಗ್ಬೋದು. ಯಾಕೆಂದ್ರೆ ಶಾಂಪೂ ಬೇಕೇ ಬೇಕು, ತಲೆಗೆ ಹಾಕೊಳ್ಳೇಬೇಕಲ್ಲ. ಅಲ್ಲಿ ನಮ್ಮ ತೀರ್ಮಾನ ಹಾಕಿ ಬಂದ್ಬಿಟ್ಟಿರುತ್ತೆ, ನಮ್ಮ ಮೈಂಡ್ ಸೆಟ್ ಅದು. ನಾವು ಚೆನ್ನಾಗಿ ಕಾಣಬೇಕು, ತಲೆ ಕೂದಲು ಚೆನ್ನಾಗಿರ್ಬೇಕು ಅಲ್ವಾ, ಹಾರಾಡಬೇಕು, ಹೆಣ್ಮಕ್ಳಿಗೂ ಹಾರಾಡಬೇಕು, ನನಗೂ ಹಾರಾಡಬೇಕು, ಅದು ಮೈಂಡ್ ಸೆಟ್. ಅದನ್ನು ಬದಲಾಯಿಸಬೇಕಾದ್ರೆ ಮೊದಲು ಆ ಪುಣ್ಯಕ್ಷೇತ್ರದ ತೀರ್ಥವನ್ನ ಕಲುಷಿತ ಮಾಡಬಾರ್ದು ಎಂಬತಕ್ಕಂಥ ಚಿಂತನೆ ನನಗೂ ಬರಬೇಕು, ನನ್ನ ಹಿಂದೆ ನನ್ನ ಪ್ರಪಂಚಕ್ಕೂ ಬರಬೇಕು. ಅದನ್ನ ಆ ಪ್ರಾಂತ್ಯದಲ್ಲಿರ್ತಕ್ಕಂಥವ್ರು ಎಲ್ಲಿ ತೀರ್ಥಕ್ಷೇತ್ರ ಅಂತ ಹೋಗ್ತೀವೋ ಆ ಪ್ರಾಂತ್ಯದಲ್ಲಿ ಇದಕ್ಕೆ ಅಂತ ಧ್ವನಿ ಎತ್ತಿ ಮಾತಾಡೋರು ಬೇಕು. ಆಗ ಸರಿ ಹೋಗ್ಬೋದು. ಎರಡನೇದು, ಆ ಪ್ರಾಂತ್ಯಗಳ ಧರ್ಮಸ್ಥಳ ನೀವು ಮೂಲವಾಗಿ ಎತ್ಕೊಂಡ್ರಿ. ಧರ್ಮಸ್ಥಳ, ಆ ಧರ್ಮಸ್ಥಳದಲ್ಲಿರ್ತಕ್ಕಂಥ ಧರ್ಮಾಧಿಕಾರಿಗಳು ಮತ್ತು ಅಲ್ಲಿನ ಒಂದು ಆಡಳಿತ ಮಂಡಳಿ ಏನಿದೆ, ಮೊದಲು ಅದನ್ನು ತೀರ್ಮಾನ ಮಾಡಬೇಕು. ನೀವು ಎಲ್ಲಿ ಬ್ರಷ್ ಮಾಡಬೇಕು, ಅದಾದ ನಂತರ ನೀವು ಬ್ರಷ್ ಮಾಡಿ ನೀವು ಮೊದಲನೇ ಸತಿ ಮುಖ ತೊಳ್ಕೊಂಡು ಸ್ವಲ್ಪ ದೂರಕ್ಕೆ ಬಂದು ಸ್ನಾನಕ್ಕೆ ಈ ಪುಣ್ಯಕ್ಷೇತ್ರಕ್ಕೆ ಒಳಗಿಳಿಬೇಕು ಅಂತ. ಅಲ್ಲೇ ಇಲ್ಲಿ ಒಬ್ರು ಸ್ನಾನ ಮಾಡ್ತಿರ್ತಾರೆ, ಆ ಕಡೆ ಸಂಧ್ಯಾ ವಂದನೆ ಮಾಡ್ತಾರೆ, ಈ ಕಡೆ ಜಪಾನುಷ್ಠಾನ ಮಾಡ್ತಾರೆ, ಇವ್ರು ಬ್ರಷ್ ಮಾಡಿ ಕ್ಯಾಕರ್ಸ್ ಅಲ್ಲೇ ಉಗಿತಾ ಇರ್ತಾರೆ. ಒಬ್ರು ಅರ್ಘ್ಯ ಕೊಡ್ಲಿಕ್ಕೆ ಅಂತ ನೀರಿಂಗ್ ಎತ್ಕೊಳ್ತಾರೆ, ಅವ್ನು ಉಗಿದಿರ್ತಕ್ಕಂಥದ್ದು ಆ ಕಡೆಯಿಂದ ತೇಲ್ಕೊಂಡು ಬಂದೇ ಬರ್ತಾ ಇರುತ್ತೆ. ಇಂತಹ ಪರಿಸ್ಥಿತಿಯಲ್ಲಿದೆ. ಹಾಗಾಗಿ ಬರೀ ಪ್ಲಾಸ್ಟಿಕ್ ಅಂತಲೇ ನಾವು ಮುಂದೆ ಹೋಗೋದಕ್ಕಿಂತ ಈ ತಳಪಾಯದಲ್ಲಿರ್ತಕ್ಕಂಥದ್ದನ್ನು ಇವತ್ತು ಪ್ರತಿಯೊಬ್ಬರಿಗೂ ಅರ್ಥ ಆಗ್ಬೇಕಮ್ಮ. 4 ದಿವಸ ದೆಬ್ಬೆ ಹಿಡ್ಕೊಂಡು ನಿಂತ್ಕೊಂಡ್ರೆ ಅಲ್ಲಿ ನಡೆಯುವಂತಹದ್ದು 50% ಕಡಿಮೆ ಆಗೋಗುತ್ತೆ. ಇದಿಲ್ಲದಿರೇ ಇದ್ರೆ ಬರಿಗಲೆ ಬೀಜಿಲ್ ಹಿಡ್ಕೊಂಡು ಬರಿಗಲೆ ನೀನು ಶಾಂಪು ಹಾಕ್ಬೇಡ, ನೀನು ಸೋಪ್ ಹಾಕ್ಬೇಡ, ನೀನು ಬ್ರಷ್ ಮಾಡಬೇಡ, ಒಪ್ಪೋದೇ ಇಲ್ಲ ನಮ್ಮ ಜನ.
ಇದನ್ನ ಎರಡೂ ಥರ ಆಲೋಚನೆ ಮಾಡ್ಬೇಕು. ಏನ್ ರಾಯರೇ, ಕರೆಕ್ಟ್ ಅಲ್ವಾ? ಅಲ್ಲೊಬ್ರು ನಿಲ್ದಿರ ಇದ್ರೆ ಕೆಲಸ ಆಗತ್ತಾ? ನಿಂತ್ಕೊಳ್ಳೇಬೇಕು. ಬಾಯಿ ಮಾತಲ್ಲಿ ಹೇಳಿದ್ರೆ, ನೀವು ಬ್ಯಾನರ್ ಹಾಕಿದ್ರೆ, ಫ್ಲೆಕ್ಸಲ್ಲಿ ಹಾಕಿದ್ರೆ ಯಾರೂ ಬಗ್ಗಲ್ಲ. ಆಮೇಲೆ ಶಾಂಪು ಕಂಪ್ಲೀಟ್ ನಿಷೇಧ ಮಾಡಬೇಕು, ಅಲ್ಲಿ ಸಿಗಲೇಬಾರ್ದು, ಆ ಪ್ರಾಂತ್ಯದಲ್ಲಿ ಸಿಗಬಾರ್ದು. ಮನೆಗಳಿಂದ ತಗೊಂಡು ಹೋದಾಗ್ಲೂ ಸಹಿತ ಯಾರಾದ್ರೂ ಶಾಂಪು ಕವರ್ ಹಾಕೊಂಡು ತಲೆ ಸೋಪ್ ಬಂತು ಅಂದ್ರೆ ಅಲ್ಲೊಬ್ಬ ಯಾರನ್ನು ಓಡಾಡ್ತಾ ಹೇಳ್ಬೇಕು, ಇದನ್ನ ಮಾಡಬೇಡಿ ಈ ಕೆಲಸನ. ಅವ್ರಿಗೆ ಪ್ರತ್ಯೇಕವಾಗಿ ಒಂದು ಸ್ಥಳ ಮಾಡಿಡ್ಬೇಕು, ಹೋಗಿ ಅಲ್ಲಿ ಮಾಡ್ಕೊಳ್ಳಿ ಅಂತ. ಪ್ರತ್ಯೇಕವಾಗಿ ಸ್ಥಳ ಕೊಟ್ಟೇ ಮಾಡಿಸೋದು ಕರೆಕ್ಟ್, ಬಿಟ್ರೆ ನಿಷೇಧನೂ ಮಾಡೋಕ್ಕಾಗಲ್ಲ. ಇದು ಹುಟ್ಟುತ್ತಾನೆ ಬಂದ್ಬಿಟ್ಟಿದೆ ಅನಿಸ್ತಾ ಇದೆ. ಇದನ್ನ ಕಂಪ್ಲೀಟಾಗಿ ನಾವು ಈ ಗಿಡ ಸಮೇತ ಕಿತ್ತಕ್ಕಾಗದಿದ್ರು ಎಷ್ಟು ಬೇಕೋ ಅಷ್ಟು ಸ್ವಲ್ಪ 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 ನಿಧಾನಕ್ಕೆ ಹೋಗ್ಬೇಕು. ಹಾಗೆ ಇವತ್ತು ಒಂದೇ ಸಿಕ್ಕಿ ಇದು ಸೀಮಿತ ಆಗಬಾರ್ದು. ಇವತ್ತು ಧ್ವನಿ ಎತ್ತಿದಿರಿ, ಇದಕ್ಕೆ ಪೌಷ್ಟಿಕವಾಗಿ ರಾಮರಾಜ್ಯವನ್ನು ನಾವು ಕಾಣಬೇಕಾದ್ರೆ ನಮ್ಮ ಕಲ್ಪನೆ ಹೇಗಿದೆ ಅನ್ನೋದು ಒಂದಾದ್ರೆ, ಇವತ್ತು ಅಯೋಧ್ಯ ನಗರವಾಸಿ ಶ್ರೀರಾಮಚಂದ್ರನ ಆ ಭವ್ಯವಾದಂಥ ಆಸ್ಥಾನಲ್ಲಿ ಬರಬೇಕಾದ್ರೆ ಎಷ್ಟು ಜನ ಪ್ರಾಣ ತೆತ್ಕೊಂಡು 500 ವರ್ಷಗಳ ಸತತ ಪ್ರಯತ್ನವೇ. 500 ವರ್ಷ ಪ್ರಯತ್ನ ಆಗಿ ಇವತ್ತೂ ಸಹಿತ ಒಬ್ರು ಹೇಳ್ತಾರೆ, ರಾಮರಾಜ್ಯ ನೀವು ರಾಮದೇವರ ದೇವಸ್ಥಾನಕ್ಕೆ ನಾನೇ ಕಲ್ಲು ಕೊಡ್ಬೇಕು, ಊರಲ್ಲಿರೋ ರಾಮನ ಕಾಸು ಕೊಡ್ತೀವಿ ಅಂತ. ಕಾಂಟ್ರವರ್ಸಿ ರಾಮ ಅಂತಾರೆ. ಹಾಗೆ ಆಡುವಂಥ ಮಾತುಗಳು, ಭಾಷೆ ಹೇಗೆ ಬೇಗೋ ಬರ್ತಾ ಇದೆ. ಅಕ್ಷತೆ ಮಹಾಪ್ರಸಾದ ಅಂತ ಎಲ್ಲರೂ ಕಣ್ಗೊತ್ಕೊಳ್ಳುವಾಗ ನಮ್ ಡಿಪೋ ರೈಸು ಅಂತಾರೆ. ಏನ್ ಹೇಳೋಣ ಅದಕ್ಕೆ? ಇದು ಡಿಪೋ ರೈಸ ಅಥವಾ ನಮ್ಮಲ್ಲೇ ಬೆಳೆದಿದ್ದ ಅಕ್ಕಿನ? ಆ ಅಕ್ಷತೆ ಎಂಬತಕ್ಕಂಥ ಆ ಪದಕ್ಕೆ ಅರ್ಥ ಇದೆಯಲ್ಲ, ಆ ಅಕ್ಷತೆ ಪ್ರಸಾದ ಅಂತ ನಿಮ್ಮ ಮನೆ ಬಾಗಿಲು ಬಂದ್ಬಿಟ್ರೆ ಅದು ಪ್ರಸಾದವೇ. ನೀವು ಅಂಗಡಿಯಲ್ಲಿ ತಗೊಳ್ಳೋ ಬಾಳೆಹಣ್ಣು, ನೀವು ದೇವಸ್ಥಾನದಲ್ಲಿ ಕೊಡ್ತಕ್ಕಂಥ ಬಾಳೆಹಣ್ಣು ಏನಾದ್ರು ಬೇರೆ ರುಚಿ ಬರುತ್ತಾ? ಆದ್ರೆ ಪ್ರಸಾದ ಅಂತ ಬಂದ ತಕ್ಷಣ ಅದನ್ನು ತಿನ್ಬೇಕಾದ್ರೆ ಕಣ್ಣು ಗೊತ್ಕೊಳ್ತೀವೋ ಇಲ್ವೋ? ಆ ಪರಿಕಲ್ಪನೆ ನಮ್ಮಲ್ಲಿ ಬರಬೇಕಾಗಿದೆ. ಅದು ಬರಬೇಕು ಅಂದ್ರೆ ನಾವು ಈ ಚಿಂತನೆ ಸಮಂಜಸವಾಗಿ ಎಲ್ಲ ಕಡೆಯಿಂದಲೂ ದೆಬ್ಬೆ ಹಿಡ್ಕೊಂಡೇ ಓಡಾಡಬೇಕೇ ಬಿಟ್ರೆ, ನಮಸ್ಕಾರ ಸ್ವಾಮಿ ಬನ್ನಿ ಸ್ನಾನ ಮಾಡ್ತೀರಾ, ಸೋಪ್ ಹಾಕ್ಬೇಡಿ ಶಾಂಪು ಹಾಕ್ಬೇಡಿ ಅಂದ್ರೆ ಕೇಳೋರಲ್ಲ. ನಮ್ಮ ಜನಕ್ಕೆ ಇದೆಲ್ಲ ಸ್ವಲ್ಪ ಬೆದರಿಕೆ ಬೇಕಾಗಿದೆ. ಅದರಿಂದ ಹೊಡೆದು ಬುದ್ಧಿ ಕಲ್ಸೋದಲ್ಲ, ಸುಮ್ಮನೆ ಒಂದು ಬೆದರಿಕೆ ಅಂತೂ ಬೇಕು. ಆಗ ಪುಣ್ಯಕ್ಷೇತ್ರಗಳು ಉಳ್ಕೊಳ್ಳುತ್ತೆ, ಪವಿತ್ರೆಯನ್ನು ಕಾಪಾಡ್ಕೊಳ್ಳುತ್ತೆ. ಹಿಂದೆ ಮಗ್ಗಿ ಪುಸ್ತಕ ಇತ್ತು, ಮಕ್ಕಳಿಗೆ ಅರಿವು ಚೆನ್ನಾಗಿತ್ತು. ಇವತ್ತು ಮಗ್ಗಿ ಪುಸ್ತಕ ಮಾಯ ಆಗೋಗ್ಬಿಟ್ಟಿದೆ. ತಿಥಿವಾರ ನಕ್ಷತ್ರ ಇಲ್ಲ, ದಿನ ಇಲ್ಲ, ಅಪ್ಪ ಅಮ್ಮನ ಸಂಬಂಧದ ಬಗ್ಗೆ ಇಲ್ಲ, ಅಣ್ಣ ತಮ್ಮಂದಿರಿಲ್ಲ, ಅಕ್ಕ ತಂಗಿರಿಲ್ಲ. ಅದನ್ನೇ ಬಿಟ್ಟು ಒಂದು ಒಳ್ಳೆ ಕ್ಲಾಸು, ಅದಕ್ಕೆ ಸಂಬಂಧಪಟ್ಟಂತ ಮೌಲ್ಯಗಳನ್ನ ವಿಶೇಷವಾದಂಥ ರೀತಿಯಲ್ಲಿ ವೈಭವೀಕರಿಸಿ ಸ್ಕೂಲ್ನ ನಡೆಸ್ತಿದ್ದಾರೆ. ಹಿಂದೆ ಓದಂಥ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ತಂದೆ ತಾಯಂದಿರು ಬಹಳ ಚೆನ್ನಾಗಿದ್ದಾರೆ. ಮಕ್ಕಳನ್ನ ಹೈಯರ್ ಎಂಡ್ ಬದುಕಿಗೆ ತೋರಿಸಿ ಮನೆಗೆ ಒಂದು ಮಗು ಸಾಕು ಅಂತ ಯೋಚನೆ ಮಾಡಿ ಆ ಮಗುನೂ ಸಾಕೋದಕ್ಕೆ ಕಷ್ಟ ಆಗ್ತಿದೆ ಅಂತ ಆಲೋಚನೆ ಮಾಡುವಂಥ ಪರಿಸ್ಥಿತಿ ಇವತ್ತು ನಾವು ಬಂದು ಬೇಕಾಗಿರುವಂತಹ ವಿಶೇಷವಾದಂತಹ ವಿಚಾರಗಳನ್ನು ಮುಚ್ಚಿಟ್ಟು ಒಂದಿಷ್ಟು ಅನ್ನ, ಪಿಜ್ಜಾ, ಬರ್ಗರ್ ಕೊಟ್ಟು ಆ ಮಕ್ಕಳನ್ನ ಶಾಲೆಗೆ ಬರೋದು, ತೊಗೊಂಡೋಗಿ ಇನ್ನೊಂದು ಕಡೆ ಶಾಲೆಗೆ ಹಾಕೋದು, ಸುಸ್ತಾಗಿ ಮನೆಗೆ ಬಂದ ತಕ್ಷಣ ಹಾಸಿಗೆ ಹಾಸಿ ಮಲಗಿಸೋದು. ಈ ಮಟ್ಟಕ್ಕೆ ಬಂದರೆ ಬಹಳ ಕಷ್ಟ. ಆದರೆ ಅಂತಹವರ ಮನೆ ಪರಿವರ್ತನೆ ಮನೆಗಿರೋ ತಾಯಂದ್ರು ಹೆಣ್ಣು ಮಕ್ಕಳಿಂದಲೇ ಆಗ್ಬೇಕಾಗತ್ತೆ. ಹೆಣ್ಣು ಮನೆಯ ಕಣ್ಣು. ಆ ಹೆಣ್ಣು ಮಗಳೇ ಈ ಪ್ಲಾಸ್ಟಿಕ್ಕನ್ನು ದೂರ ಮಾಡಬೇಕಾದ್ರೆ ಮೊದಲು ಮನೆಗೆ ಏನಾದ್ರು ತರಕಾರಿ ತಂದ್ರೆ ಇನ್ಮೇಲೆ ನಾಳೆ ಸಹ ಇದು ತಂದ್ರೆ ಇದು ನಾನು ಮುಟ್ಟೋದಿಲ್ಲ ಅಂತ ಹೇಳಬೇಕು. ಈ ಪ್ರಕಾರವಾದಂಥ ಚಿಂತನೆಗೆ ಬಂದರೆ ಖಂಡಿತ ಒಳಿತಾಗತ್ತೆ. ಅದಾಗ್ಲಿ. ನಾಳೆ ಬೆಳಗಿನಿಂದಲೇ ನನ್ನ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಇದರ ಬಗ್ಗೆ ನಾನು ಧ್ವನಿ ಎತ್ತುತ್ತೇನೆ. ಒಳ್ಳೆಯದಾಗಲಿ.